ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ಒಂಟಿ ವೃದ್ಧೆಯ ಕೊಲೆ ಆರೋಪಿ ಬಂಧನ. ಹೌದು, ಚಿಂತಾಮಣಿ ತಾಲೂಕಿನ ಕೈವಾರದಲ್ಲಿ ಅರವತ್ತೇಳು ವರ್ಷದ ವೃದ್ಧೆ ಲಲಿತಮ್ಮ ಗೋವಿಂದಪ್ಪ ಎಂಬಾಕೆಯನ್ನ ಆಗಸ್ಟ್ ಐದರಂದು ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ಆಕೆಯ ಮನೆಯಲ್ಲಿ ಕತ್ತು ಕೊಯ್ದು ಕೊಲೆ ಮಾಡಿದ್ದ ಘಟನೆ ಸಂಬಂಧಿಸಿದ ಪ್ರಕರಣವನ್ನು ದಾಖಲಿಸಿಕೊಂಡು ಆರೋಪಿಯ ಪತ್ತೆಗೆ ಬಲೆ ಬೀಸಿದ ಗ್ರಾಮಾಂತರ ಠಾಣೆ ಪೊಲೀಸರು ಓರ್ವ ಆರೋಪಿನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಚಿಕ್ಕಬಳ್ಳಾಪುರ ವರಿಷ್ಠಾಧಿಕಾರಿಯಾಗಿರ್ತಕ್ಕಂಥ ಕುಶಾಲ್ ಚೌಕ್ಸೆ ಪ್ರಕರಣದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ತುಮ್ಮಲಹಳ್ಳಿ ಗ್ರಾಮದ ಟಿಎಸ್ ದೇವರಾಜ್ ಎಂಬಾತ ಮೂವತ್ತು ವರ್ಷದ ಯುವಕ ದಸ್ತಗಿರಿಯನ್ನು ಮಾಡಿ ಆತನಿಂದ ಕೃತ್ಯಕ್ಕೆ ಬಳಸಿದ್ದ ದ್ವಿಚಕ್ರ ವಾಹನ ಹಾಗೂ ಮೂರು ಲಕ್ಷ ರೂಪಾಯಿ ಬೆಲೆ ಬಾಳುವ ಮೃತಳ ಬಂಗಾರದ ಸರ ಹಾಗೂ ಕತ್ತಿನ ಸರದ ಮಾರಾಟದಿಂದ ಆರೋಪಿಗೆ ಬಂದಿದ್ದ ತೊಂಬತ್ತು ಸಾವಿರ ರೂಪಾಯಿಗಳನ್ನ ಅಮಾನತು ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಅವರು ಈ ಕೊಲೆಯಾದ ನಾಲ್ಕನೇ ದಿನದಲ್ಲಿ ಈ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿರುವ ಪೊಲೀಸ್ ತಂಡವನ್ನ ಪ್ರಶಂಸಿಸುತ್ತಿರುವುದಾಗಿ ಕುಶಾಲ್ ಚೌಕ್ಸೆ ತಿಳಿಸಿದ್ದಾರೆ. ಈ ವೇಳೆ ಡಿವೈಎಸ್ಪಿ ಮುರಳೀಧರ್ ಸೇರಿದಂತೆ ಗ್ರಾಮಾಂತರ ಠಾಣಾ ಅಧಿಕಾರಿಗಳು ಹಾಗೂ ಪೊಲೀಸರು ಉಪಸ್ಥಿತರಿದ್ದರು. Ravikumar, N K S T four news bureau, Chintamani.
Distant relatives ಇದ್ದಾರೆ ಅವರು. ಸೊ ಅವರಿಗೆ ಪರಿಚಯ ಇದೆ ಮೊದಲಿಂದ. ಈ ಥರ ಎಲ್ಲಾಗಿ ಫಸ್ಟ್ ಟೈಮ್ ಬಂದಿದ್ದಾರೆ. ಮೊದಲಿಂದ ಪರಿಚಯ ಇದೆ, ಆ, ಮಾತಾಡ್ತಾ ಇದ್ದಾರೆ ಮೊದಲೇ ಟೈಮಿಂದ ಈ ಥರ ಎಲ್ಲ.
ಸರ್, ಮೊದಲಿಂದ ಆಯಮ್ಮನ ಹತ್ರ ದುಡ್ಡು ದುಡ್ಡಿನ ವ್ಯವಹಾರ ಮಾಡ್ತಾ ಇದ್ರಂತ.
ದುಡ್ಡು ವ್ಯವಹಾರ ಕೂಡ ಇದೆ ಮೊದಲೇ ಟೈಮಿಂದ. ಹಾಂ, ದುಡ್ಡು ವ್ಯವಹಾರ ಇದೆ ಮೊದಲೇ ಟೈಮಿಂದ. ಇವರು ಅವರಿಂದ ಡಿಮ್ಯಾಂಡ್ ಮಾಡ್ತಾರೆ, ಕೇಳ್ತಾರೆ, ವಾಪಸ್ ಕೊಡ್ತಾರೆ. ಈ ಥರ ಮೊದಲೇ ಕೂಡ ಆಗಿದೆ, ಫಸ್ಟ್ ಟೈಮ್ ಇಲ್ಲ ಈ ಥರ. ಹಾಂ, ಹಸ್ಬೆಂಡಿಂದ ಅಂದರೆ ಇದು ಡಿಸೀಸ್ಡ್ ಲೇಡಿದು ಮಗ ಇಂದ ಅವರ ಜೊತೆಗೆ ಅವರದು ದುಡ್ಡು ವ್ಯಾಪ ವ್ಯವಹಾರ ಇತ್ತು. ಸೊ ಅವರ ಜೊತೆಗೆ ಈ ಥರ ಮೊದಲೇ ಕೂಡ ಡಿಮ್ಯಾಂಡ್ ಮಾಡಿದ್ದೀರಾ, ಅವರು ಹೇಳಿದ್ದೀರಾ ಈ ಟೈಮ್ ನನ್ನ ಹತ್ರ ಎಲ್ಲ ಆ, ಬೇಡ ಹೇಳಿದ್ದೀರಾ. ಆದಮೇಲೆ ಇವರು ಮತ್ತೆ ಸೇಮ್ ಮಂಡೇಗೆ ಮತ್ತೆ ಹೋಗಿದ್ದೀರಾ, ಯಾವ ದಿನ ಮರ್ಡರ್ ಆಗಿದೆ ಆ ದಿನ ಮತ್ತೆ ಹೋಗಿ ಇವರು ರಿಕ್ವೆಸ್ಟ್ ಮಾಡಿದ್ದಾರೆ. ಆ ಟೈಮ್ ಮನೆಯಲ್ಲಿ ಯಾರೂ ಇಲ್ಲ. ಈ ಅಜ್ಜಿ ಡಿಸೀಸ್ಡ್ ಯಾರು ಇದೆ ಅವರಿಂದ ರಿಕ್ವೆಸ್ಟ್ ಮಾಡಿದ್ದಾರೆ. ಆ ಟೈಮ್ಗೆ ಈ ಥರ ಆ, ಗಲಾಟೆ ಆಗಿ ಇವರು ಅಟ್ಯಾಕ್ ಮಾಡಿದ್ದಾರೆ ಅವ್ರ ಮೇಲೆ.
ಸರ್, ಆವತ್ತು ಏನಾನ ಮನೆಯಲ್ಲಿ ಗಲಾಟೆ ಏನಾನ ನಡೆದಿದೆಯಾ ಸರ್? ಕೊಲೆ ಕೊಲೆ ಆಗಕ್ ಮುಂಚೆ ಮನೆಯಲ್ಲಿ ಏನಾನ ಗಲಾಟೆ ಅನ್ನೋದು ಏನಾನ ನಡೆದಿತ್ತು ಸರ್?
ಮತ್ತೆ ರಿಪೀಟ್ ಮಾಡಿ. ನೋಡಿ, ಮನೆಯಲ್ಲಿ ಆ ಟೈಮ್ಗೆ ಯಾರೂ ಇಲ್ಲ. ಆ, ಅಜ್ಜಿ ಒಬ್ಬರೇ, ಯಾರು ಡಿಸೀಸ್ಡ್ ಇದೆ ಆ ಒಬ್ಬರೇ ಇತ್ತು ಅವರು. ಸೊ ಮನೆ ಒಳಗಡೆ ಏನಾಗಿದೆ ಎಕ್ಸಾಕ್ಟ್ ನಾವು ಈಗ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇಲ್ಲ ಇನ್ವೆಸ್ಟಿಗೇಷನ್ ನಮಗೆ ಎವಿಡೆನ್ಸ್ ಹೇಗೆ ಥರ ಸಿಕ್ಕಿದೆ ಮತ್ತು ರಿಕವರಿ ವೆಪನ್ ವಗೇರದು ಹೇಗೆ ಆಗಿದೆ, ಬಟ್ಟೆ ವಗೇರ ಇದೆ ಇವರದು, ಆ ಥರ ನಾವು ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಸೀನ್ ರೀಕ್ರಿಯೇಟ್ ಮಾಡ್ತಾ ಇದ್ದೀವಿ ಎಕ್ಸಾಕ್ಟ್ ಹೇಗೆ ಆಗಿದೆ. ಸೊ ಅದು ಇನ್ವೆಸ್ಟಿಗೇಷನ್ ನಡ್ತಾ ಇದೆ ಆ ವಿಚಾರ ಬಗ್ಗೆ ಈಗ.
ಬೇರೆ ಎಲ್ಲ ಇನ್ನೆಲ್ಲರೂ ಎಲ್ಲ ಮಾಡಿದ್ದಾರೆ ಸರ್ ಅಕ್ಯೂಸ್?
ಜೊತೆ ಇವರದು ದುಡ್ಡು ವಿಚಾರ ಬಗ್ಗೆ ವ್ಯ- ವ್ಯವಹಾರ ಇದೆ. ಇವರಿಂದ ಬೇರೆ ಜನದಿಂದ ಕೂಡ ಸಾಲ ತಗೊಳ್ತಾ ಇದ್ದೀರಾ ಇವರು. ಸೊ ಅದೇ ಈ ತರ ಮೊದಲೇ ಹಳೆ ಕೇಸಸ್ ಇಲ್ಲ ಅವರ ಮೇಲೆ, ಬಟ್ ಈ ತರ ಅವರದು ಅಟಿಟ್ಯೂಡ್ ಅದೇ ತರ ಇದೆ ಕಿ ಆ, ಸುಮಾರು ಜನದಿಂದ ಇವರು ದುಡ್ಡು ತಗೊಳ್ತಾರೆ, ಆಮೇಲೆ ಅವರು ಇವರಿಗೆ ಹೇಳ್ತಾರೆ, ಪ್ರೆಷರ್ ಹಾಕ್ತಾರೆ ಕಿ ದುಡ್ಡು ವಾಪಸ್ ಕೊಡಿ. ಸೊ ಈ ತರ ಅವರದು normal day to day life ಇದೆ ಆಯ್ತು.
ಒಬ್ಬರೇ ಮಾಡಿದಾರಾ, ಜೊತೆಗೆ ಇನ್ಯಾರು ಇದ್ದಾರೆ?
ಇವರು ಈಗ ನಮ್ಮ ಒಬ್ರು ಅಕ್ಯೂಸ್ಡ್ ಇದೆ, ಓನ್ಲಿ ಅವರದು ಕೆಲಸ ಇದೆ, ಬೇರೆ ಯಾರ್ದು ಇನ್ವಾಲ್ವ್ಮೆಂಟ್ ಇಲ್ಲ.
ಒಡವೆ ಏನಾನ ಹೋಗಿತ್ತ ಸರ್ ಆವತ್ತು? ಒಡವೆ ಏನಾನ ಹೋಗಿತ್ತ ಆಚೆ?
ಹಾ, ಆಮೇಲೆ ಅದು ಆ ಟೈಮ್ಗೆ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಟೈಮ್ಗೆ ಈ ತರ ಏನೋ ಮೆನ್ಷನ್ ಮಾಡಿಲ್ಲ, ಬಟ್ ಇನ್ವೆಸ್ಟಿಗೇಷನ್ ಆದಮೇಲೆ ನಮಗೆ ಗೊತ್ತಾಗ್ತಾ ಇದೆ ಕಿ ಅಜ್ಜಿ ಹತ್ರ ಒಂದು ಚೈನ್ ಇತ್ತು, ಅದು ತಗೊಂಡು ಹೋಗಿದ್ದಾರೆ. ಆಮೇಲೆ ಆ, ಅವರಿಂದ ರಿಕವರಿ ಕೂಡ ಸಿಕ್ಕಿದೆ ನಮಗೆ ಅದೇ ಸೇಮ್ ಚೈನ್ದು. ಆ ಚೈನ್ಗೆ ಇವರು ಪ್ಲೇಜ್ ಮಾಡಿದ್ದಾರೆ. ಅಥವಾ ಅಲ್ಲಿಂದ ಕೂಡ ನಾವು ಎಲ್ಲ ಡೀಟೇಲ್ಸ್ ತಗೊಂಡಿದ್ದೀವಿ.